ಆದ್ರೆ ಹಡೆದ ತಾಯಿಯ ಋಣವನ್ನು ಮಾತ್ರ ಯಾರಿಂದಲೂ ತೀರಿಸುವುದಕ್ಕೆ ಸಾಧ್ಯವಿಲ್ಲ ಅಂತ ಅರ್ಥ ಆಗುತ್ತಲ್ಲ. ಯಾರ ಋಣವನ್ನಾದರೂ ಸಹಿತ ತೀರಿಸಬಹುದು, ಹಡೆದ ತಾಯಿಯ ಋಣವನ್ನು ಯಾವತ್ತೂ ಸಹಿತ ತೀರಿಸುವುದಕ್ಕೆ ಸಾಧ್ಯವಿಲ್ಲ ಅಂತ. ಯಾಕಂದ್ರ ಒಂದು ತಾಯಿ ಬ್ರಹ್ಮನಾಗ್ತಾಳ, ವಿಷ್ಣು ಆಗ್ತಾಳ, ಮಹೇಶ ಆಗ್ತಾಳ. ಕೇವಲ ಒಂದು ಬಟ್ಟು ಮುರಿದಾಗ ಎಷ್ಟು ತ್ರಾಸಾಗುತ್ತೆ ನಿಮಗೆಲ್ಲರಿಗೂ ಗೊತ್ತಿರ್ತೈತಿ. ಆದ್ರ ದೇಹದ ಎಲ್ಲಾ ಮೂಳೆಗಳನ್ನ ಒಟ್ಟಿಗೆ ಮುರಿದಟ್ಟು ತ್ರಾಸಾಗುತ್ತಂತ ಒಂದು ಮಗುವನ್ನು ಹೆರೋದು ಅಂತಂದ್ರೆ ತಾಯಿಗೆ. ಮತ್ತೊಂದು ಜನ್ಮ ಹುಟ್ಟಿ ಬಂದಂತೆ ಅಂತ ತನ್ನ ಜೀವವನ್ನು ನಿನಗೂ ಕೊಟ್ಟು, ತನ್ನ ರಕ್ತವನ್ನು ನಿನಗೂ ಕೊಟ್ಟು, ತನ್ನ ಉಸಿರನ್ನು ನಿನಗೂ ಕೊಟ್ಟು ಮತ್ತೊಮ್ಮೆ ಹುಟ್ಟಿ ಬರುವಂತಹ ಪುಣ್ಯಜೀವಿ. ಜಗತ್ತನ್ನು ಸೃಷ್ಟಿ ಮಾಡಿದವ ಬ್ರಹ್ಮ, ನಮ್ಮನ್ನ ಸೃಷ್ಟಿ ಮಾಡಿದವಳು ನಮ್ಮಮ್ಮ ಅಂತ. ಅದಕ್ಕಾಗಿ ಅವಳಿಗೆ ಏನಂತ ಕರೀತಾರೆ? ಬ್ರಹ್ಮ ಅಂತ ಕರೀತಾರೆ. ಹೌದಲ್ರಿ? ಬ್ರಹ್ಮ ಅಂತ. ನಮ್ಮನ್ನ ಲಾಲನೆ ಮಾಡ್ತಾಳ, ಪೋಷಣೆ ಮಾಡ್ತಾಳ, ಅದಕ್ಕಾಗಿ ವಿಷ್ಣು ಅಂತ ಕರೀತಾರೆ. ಕೊನೆಗೆ ತಪ್ಪು ಮಾಡಿದಾಗ, ಕೆಟ್ಟ ಗುಣಗಳು ಬಂದಾಗ ಬಡಿದು ಅವನ್ನ ನಾಶ ಮಾಡಿ ಮಹೇಶ ಅಂತ ಸಂಹಾರ ಮಾಡಿ ಮಹೇಶ್ವರ ಅನ್ಸ್ಕೊಳ್ತಾಳೆ. ಒಬ್ಬ ತಾಯಿ ಬ್ರಹ್ಮ, ವಿಷ್ಣು, ಮಹೇಶ್ವರರಾಗಲು ಸಾಧ್ಯ ಅಂತ. ಅದಕ್ಕೆ ಬರೆದ್ರು, ತೊಟ್ಟಿಲನ್ನು ತೂಗುವಂತಹ ಕೈ ಜಗತ್ತನ್ನು ಸಹಿತ ತೂಗಬಲ್ಲದು ಅಂತ. ಸಾವಿರ ನದಿಗಳು ಸೇರಿದರೇನು ಸಾಗರಕ್ಕೆ ಸಮನಹುದೇ, ನೂರಾರು ದೇವರು ಹರಸಿದರೇನು ಅಮ್ಮನ ಹರಕೆಗೆ ಸಮನಹುದೇ? ಸಾಧ್ಯನೇ ಇಲ್ಲ. जिसके ऊपर माँ बाप का आशीर्वाद होता है, वो कुछ भी कर सकते हैं. ತಂದೆ ತಾಯಿ ಆಶೀರ್ವಾದ ಹೊಂದಿದ್ರೆ ಏನೆಲ್ಲವನ್ನು ಸಹಿತ ಸಾಧನೆ ಮಾಡಬಹುದು. ಇವ ಅಂತಿರ್ತಾನ, ನಾನು ಇಷ್ಟೆಲ್ಲ ಮಾಡಿದ್ದೆ, ಅಷ್ಟೆಲ್ಲ ಮಾಡಿದ್ದೆ, ಅದನ್ನು ಮಾಡಿದ್ದೆ, ಇದನ್ನು ಮಾಡಿದ್ದೆ ಅಂತ. ಬೆಳೆದು ನಿಂತಾಗ, ಮುತ್ತು ಕೊಡುಗುಗಳು ಬಂದಾಗ ಹೆತ್ತವರನ್ನ ಮರೆತು "My wife is my life" ಅಂತ. ಅರ್ಥ ಆಗುತ್ತಲ್ರಿ? ನೀನು ಈ ಮಟ್ಟಕ್ಕೆ ಬೆಳೆಯೋದಕ್ಕಾಗಿ ಹಿಂದೆ ಎಷ್ಟು ಶ್ರಮವನ್ನು ಪಟ್ಟ ಜೀವಿಗಳು ನಿನ್ನ ಹಡೆದ ತಂದೆ ತಾಯಿಯನ್ನು ಮರೆತು "My wife is my life" ಹಂಗಂತೇಳಿ wife ಕಡೆ ಕಾಣಿಸ್ಬಾರ್ದು ಅಂತಲ್ಲ, ಮತ್ತೆ ಅದನ್ನು ಗದ್ದಲಕ್ಕೆ ಬಿಡ್ತೈತೆ. ಮತ್ತ ಯಾಕ ಅವಳು ಬರ್ಬೇಕಾದ್ರೂ ಸಹಿತ ಏನು ಬಂದಾಳ, ಎಲ್ಲವನ್ನ ಬಿಟ್ಟು ಬಂದಾಳ. ಪತಿಯೇ ನನ್ನ ಪರದೈವ ಅಂತ ನಿನ್ನ ಕೈ ಹಿಡಿದು ಬಂದಾಳ ಅಂತಂದ್ರೆ ಅವಳನ್ನೂ ಸಹಿತ ಪ್ರೀತಿಯಿಂದ ನೋಡ್ಕೊಳ್ಳೋದು ಯಾರ ಜವಾಬ್ದಾರಿ? ಕೈ ಹಿಡಿದಂದ್ರೆ ನಿನ್ನ ಜವಾಬ್ದಾರಿ ಅಂತ. ಅದನ್ನ ನಾಳೆ ನೋಡೋಣ, ವಿಚಾರ ಮಾಡೋಣ, ಅದು ಬೇಡ. ಅದಕ್ಕೆ ಯಾರ ಋಣವನ್ನು ಸಹಿತ ತೀರಿಸಬಹುದು, ಹಡೆದ ತಂದೆ ತಾಯಿಗಳ ಋಣವನ್ನು ಯಾವತ್ತೂ ತೀರಿಸೋದಕ್ಕಾಗೋದಿಲ್ಲ.
ಅದಕ್ಕೆ ವಿಚಾರ ಮಾಡ್ರಿ, ತಂದೆ ತಾಯಿಯ ಕಣ್ಣುಗಳಲ್ಲಿ ನೀರು ಬರುವಂತೆ ಯಾವತ್ತಿಗೂ ನಾವು ನಡ್ಕೊಳ್ಬಾರ್ದು ಅಂತ. ಈಗ ತಾನೇ ಸೂಚನೆಯನ್ನು ಕೊಟ್ಟರು, ಒಂದು 10 ನಿಮಿಷ ಜಾಸ್ತಿ ಹೇಳ್ರಿ ಅಂತ. ನಾನು ತಂಡಿ ಐತ್ರಿ ಅಂತ ನಾ ಹೇಳಕ್ ಹೋಗ್ತೀನಿ. ಏ ಇಲ್ಲ ನೋಡ್ರಿ, ನಡೀತೈತಿ, ಏನು ತಂಡಿ ಏನು. ಬಹುಶಃ ಇಲ್ಲಿಗೆ ಎಲ್ಲರೂ ಕುಂತವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ ನಾನು. ತಂದೆ ದೊಡ್ಡವನು, ತಾಯಿ ದೊಡ್ಡವಳು? ಬೇಗ ಹೇಳ್ಬೇಕಮ್ಮ ನೀವು. ಹಿಂದೆ ಕುಂತವ್ರು ನಮ್ಮ ಸಂಬಂಧ ಇಲ್ರಿ ಅಜ್ಜರ ಅಂತ ಕುತ್ಕೊಂಡಿರಲ್ಲ. ಯವ್ವ ಹೇಳ್ರಿ, ನಿಮ್ಮನ್ನು ಕೇಳಿಲ್ಲ, ಅಲ್ಲಿದ್ದವ್ರು ಕೇಳಿ. ತಂದೆ ದೊಡ್ಡವನು, ತಾಯಿ ದೊಡ್ಡವಳು? ತಾಯಿ. ಓಕೆ. ಯಜಮಾನ್ರು ನೀವು ಈ ಕಡೆ ಲಾಸ್ಟ್ ಕುಂತವ್ರು ನಮ್ಮ ಸಂಬಂಧ ಇಲ್ಲ ಅಜ್ಜರ ಅಂತ ಅನ್ಕೊಂತೀರಿ ಹೆಂಗ? ಯಾರು ದೊಡ್ಡವ್ರಿ? ಲಾಸ್ಟ್ ಯಜಮಾನ್ರ ಪೆಟ್ಕ ಸುತ್ತ ಕೂತವ್ರ. ತಂದೆ ದೊಡ್ಡವರು, ತಾಯಿ ದೊಡ್ಡವರು? ಈ ಕಡೆ ಕಟ್ಟಿ. ನಾನೊಂದು ಘಟನೆ ಹೇಳ್ತೀನಿ, ತಂದೆ ದೊಡ್ಡವರು ತಾಯಿ ದೊಡ್ಡವರು ನೀವೇ ತಿಳ್ಕೊಂಬಿಡ್ರಿ, ನಾನು ಹೇಳೋದಿಲ್ಲ. ಸುಂದರವಾದಂಥ ಒಂದು ಕುಟುಂಬ ಇತ್ತು. ತಂದೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂದ್ರೆ ಗೊತ್ತಾಗುತ್ತಲ್ಲ, ಅದಾರ ನಿಮ್ಮೂರಾಗು? ಹಾ, ಮಸ್ತ್ ಟಿಪ್ ಟಾಪ್ ಆಗಿ ಇಸ್ತ್ರಿ ಮಾಡಿ ಹಾಕೊಂಡು, ಬಿಳಿ ಬಟ್ಟೆ ಹಾಕೊಂಡು, ನೀರು ಶರ್ಟ್ ಅಂಗಿ ಹಾಕೊಂಡು ಗ್ರಾಮ ಪಂಚಾಯತಿಗೆ ಹೋಗ್ತಿದ್ದ ಬರ್ತಿದ್ದ ಆಯ್ತಾ. ಮನೆಯೊಳಗೆ ತಾಯಿ ರೊಟ್ಟಿ ಮಾಡ್ತಾ ಇದ್ಲು. ಒಂದು ಸಣ್ಣ ಮಗು, 1 ವರ್ಷದ ಮಗು ಇತ್ತು. ಈತ ಮಸ್ತ್ ಬಿಳೆ ಬಿಳೆ ಬಟ್ಟೆ ಹಾಕೊಂಡು, ಇಸ್ತ್ರಿ ಮಾಡಿರುವಂತ ಬಟ್ಟೆ ಹಾಕೊಂಡು ಆ ಕಡೆ ಹೋಗ್ಯಾನ. ಎಲ್ಲಿ? ಪಂಚಾಯತಿಗೆ ಹೋಗ್ಯಾನ. ಈ ಕಡೆ ಇವಳು ಮನೆಯೊಳಗೆ ರೊಟ್ಟಿ ಮಾಡಕ್ ಕುಂತಾಳ. ಮನೆ ಮುಂದೆ ಮಗು ಆಟ ಆಡಕ್ ಕುಂತೈತಿ. ಅಂಗಳ ಅಂತೀರಿ, ಏನಂತ ಕರಿತೀರಿ ನೀವು? ಹಾ ಹಾ, ಅಂಗಳೊಳಗ ಮನೆ ಮುಂದೆ ಮಗು ಆಟ ಆಡಕ್ ಬಂದೈತಿ. ಮಗು ಆಟ ಆಡ್ತಾ ಇತ್ತು. ಆಡ್ತಾ ಆಡ್ತಾ ಒಂದು ಅರ್ಧ ತಾಸಾಯ್ತು, ಒಂದು ತಾಸಾಯ್ತು. ಒಂದು ತಾಸು ಆಗೋದ್ರೊಳಗಾಗಿ ಮಗು ಆಟ ಆಡ್ತಾ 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 ಒಂದಾಕ್ ಮಾಡ್ತು. ನನ್ನ ಭಾಷೆ ಅರ್ಥ ಆಗುತ್ತಲ್ರಿ? ಆಟ ಆಡ್ತಾ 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 ಮಗು ಏನ್ ಮಾಡ್ತು? ಒಂದಾಕ್ ಮಾಡ್ತು. ಒಂದಾಕ್ ಮಾಡಿ ಒಂದು 10 ನಿಮಿಷ ಆಗಿದ್ದಲ್ಲ, ಎರಡಕ್ಕೂ ಮಾಡ್ತು. ಅರ್ಥ ಆಗುತ್ತಲ್ಲ? ಬಿಡಿಸಿನ ಹೇಳ್ಬೇಕಾಗಿಲ್ಲ. ಒಂದಾಕ್ ಮಾಡ್ತು, ಒಂದಾಕ್ ಮಾಡಿ ಒಂದು 10 ನಿಮಿಷ ಆದ್ಮೇಲೆ ಎರಡಕ್ ಮಾಡ್ತು, ಆಮೇಲೆ ಎರಡು ಕೂಡಿ ಒಂದು ಮಾಡ್ತು. ಹಿಂಗ ಹಳದಿ ಬಣ್ಣ ಕಲಸಿ ಬಿಡ್ತು. ಹಳದಿ ಬಣ್ಣ ಕಲಸ್ಕೊಂಡು ಮೈ ತುಂಬ ಹಚ್ಕೊಂಡು ಕುತ್ಕೊಂಡ್ಬಿಡುತ್ತೆ, ಹಿಂಗ ಬಂಗಾರದ ಗೊಂಬೆ ಕುತ್ಕೊಂಡಂಗ. ಯಾವುದು? ಮನೆಯ ಮುಂದ ಅಂಗಳದಲ್ಲಿ ಆಡುತ್ತಿರುವಂತಹ ಮಗು ಒಂದಾಕ್ ಮಾಡ್ತು, ಒಂದು 10 ನಿಮಿಷ ಬಿಟ್ಟು ಎರಡಕ್ ಮಾಡ್ತು, ಆಮೇಲೆ ಎರಡು ಕೂಡಿ ಒಂದು ಮಾಡಿ ಬಂಗಾರದ ಬಣ್ಣ ಮೈ ತುಂಬ ಹಚ್ಕೊಂಡು ಕುತ್ಕೊಂಡ್ಬಿಡ್ತು, ಬಂಗಾರದ ಗೊಂಬೆಯಾಗಿ. ಬಂದೈತ ಭೂಪ, ಹೋಗಿದ್ನಲ್ಲ ಎಲ್ಲಿ? ಹಾ, ಮಸ್ತ್ ಇಸ್ತ್ರಿ ಬಟ್ಟೆ ಹಾಕೊಂಡೋಗ್ಯಾನ. ಬಂದ, ಬರ್ತಾನ, ಬರೋದ್ರೊಳಗೆ ಮಗು ನೋಡ್ತು, ಗುರುತು ಹಿಡಿತ ಅಪ್ಪನ್ನ. ಅಪ್ಪ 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 ಅಂತ ಅಂಬೆಗೆ ಹಿಡ್ಕೊಂಡು ಹೊಡ್ತ ಅಪ್ಪನ ಕಡೆ. ಅವ ಅಂದ, ಏನಿದೆ ಅವತಾರ ಪುರುಷ ಕುಂತು ಬಿಟ್ಟಾನ ಇಲ್ಲಿ. ಛೀ ಥೂ, ಸರಿ ಕಡೆ ದೂರ ಸರಿ ದೂರ ಸರಿ. ಏ ಎಲ್ಲದಿ ನೋಡ್ಬಾ ಇಲ್ಲಿ ನಿನ್ನ ಮಗನ ಅವತಾರ ಅಂತ ಕರೀತಾನೆ. ಯಾರಿಗೆ? ಯಾಕ ಇವನ್ ಮಗ ಅಲ್ಲನ? ಪಾಪ ಅದು ಒಳಗ ರೊಟ್ಟಿ ಮಾಡಕ್ ಕುಂತೈತಿ. ಬಳಿ ಏರ್ಸಿ ಇಲ್ಲಿ ಮಟ್ಟ ಎಲ್ಲ ಕೈ ತುಂಬ ಎಲ್ಲ ಹಿಟ್ಟಾಗ್ಯಾವು. ಆಕಿಗೊಮ್ಮೆ ಏನಾಯ್ತು ಏನೋ ಅಂತ ಓಡಿ ಬಂದು ನೋಡ್ತಾಳ, ಬಂಗಾರದ ಗೊಂಬೆ ಕುಂತಿತ್ತಲ್ಲಿ. ಆಕಿ ಏನಂದ್ಲು? ಅಯ್ಯ ನನ್ನ ಬಂಗಾರ ಗುಂಡಿ, ನಿನ್ನ ಬಾಯಾಗ ಬಂದ್ಯದ ಉಂಡಿ. ಆಕಿ ಏನ್ ಚೀತು ಅನ್ಲಿಲ್ಲ, ಓಡಿ ಬಂದಕ್ಕನೇ ಅಯ್ಯ ನನ್ನ ಬಂಗಾರ ಗುಂಡಿ, ನಿನ್ನ ಬಾಯಾಗ ಬಂದ್ಯದ ಉಂಡಿ ಅಂತ ತಿಳ್ಕೊಂಡು ಬಗಲಾಕ ಯಾಕದಕ್ಕೆ ಓಡಿ ಹೋಗಿ ಬಚ್ಚಲಕ್ಕೆ ತಗೊಂಡು ಹೋದ್ಲು. ಬಚ್ಚಲಕ್ಕೆ ತಗೊಂಡೋಗಿ ಒಂದಿಟ್ಟು ತಣ್ಣೀರು ಬಿಸಿನೀರು ಕೂಡಿಸಿ ಉಗುರು ಬೆಚ್ಚಗೆ ಮಾಡಿ ಒಂದಿಟ್ಟು ಚೆನ್ನಾಗಿ ಎರೆದು ತಪ್ಪ ತಪ್ಪ ಒಂದು ಸ್ವಲ್ಪ ಎಲ್ಲ ಸ್ವಚ್ಛಗೆ ತೊಳೆದು ಬಳ್ದು ಏನೋ ಏನೇನು ಬಂದವಲ್ರಿ, ಏನು ಜಾನ್ಸನ್ಸ್ ಬೇಬಿಯ ಸೋಪ ಯಾವ ಹೇಳ್ರಿ ಒಂದಿಟ್ಟು ಮಾಡ್ತೀವಿ. ಹಾಂ, ಅದನ್ನ ಒಂದಿಟ್ಟು ಹಚ್ಚಿ ಚೆನ್ನಾಗಿ ಸೋಪ್ ಹಚ್ಚಿ ಚೆನ್ನಾಗಿ ತೊಳೆದು ಬಳದು ಮತ್ತೊಂದಿಟ್ಟು ಏನೋ ಬಡಿತೀರಲ್ಲ ಯವ್ವ ಬೆಳ್ಳಂದು ಏನದು ಎಲ್ಲ ಬಡ್ಕೊಂಡು ಹೋಗೋದಿಲ್ಲ ನೀವು. ಅದನ್ನೊಂದಿಟ್ಟು ಬಡದು ಮತ್ತೆ ಇನ್ನೊಂದು ಏನೋ ಕರ್ರಗಂದ ಏನೋ ಹಚ್ತಾರಲ್ಲ, ದೃಷ್ಟಿ ಬಟ್ಟು ಕೆನ್ನೆಗೆ ಇಟ್ಟು ಜೇನು ಮುದ್ದು ಕೊಟ್ಟೆಯಮ್ಮ. ದೃಷ್ಟಿ ಬಟ್ಟಲ್ಲ, ದೃಷ್ಟಿ ಬಟ್ಟು ಇಟ್ಟು ಒಂದಿಟ್ಟು ಪೌಡರ್ ಬಡದು ಒಂದಿಷ್ಟು ಜೀನ್ಸ್ ಪ್ಯಾಂಟ್ ಅದನ್ನ ಇದನ್ನ ಸಿಗಿಸಿ ಒಂದಿಟ್ಟು ಏನೋ ಟಸ್ ಟಸ್ ಅಂತ ಹೊಡಿತಿರಲ್ಲ, ಏನದ ಅದನ್ನಿಂದಿಟ್ಟು ಹೊಡೆದ ತಂದು ಮೈನಿ ಮುಂದೆ ಬಿಡ್ತಾಳ. ಅವಾಗ ನಂತರ ಅಯ್ಯ ಬಾರ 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 ಬಾರ, ಇಲ್ಲಿ ಇಟ್ಟು ಕಾಳಜಿ ಯಾವಾಗ ಎಲ್ಲಿ ಹೋಗಿತ್ತಪ್ಪ ಯಪ್ಪ. ಇಲ್ಲಿ ಯಾರು ದೊಡ್ಡವ್ರು ನೀವೇ ತಿಳ್ಕೊಂಡ್ಬಿಡ್ರಿ. ತಂದೆ ಒಂದು ಕ್ಷಣ ಅಂದ್ರೂ ಅನ್ಬೋದು, ಅಲಾ ಮಗನ ನನಗಿನ ಮುಂದುವರಿತಿ ಆ ಮಗನ ಅಂತ ಅಂದ್ರೂ ಅನ್ಬಹುದು. ಆದ್ರೆ ಮಗನ ಏಳಿಗೆಯನ್ನು ಕಂಡು ಇಡೀ ಜೀವನದ ಉದ್ದಕ್ಕೂ ಸಂತೋಷ ಪಡುವಂತ ಏಕೈಕ ಜೀವ ಅಂತಂದ್ರೆ ಅದು ತಾಯಿ ಅನ್ನುವಂಥದ್ದನ್ನ ಅರ್ಥ ಮಾಡ್ತಾರೆ. ತಾಯಿಗೆ ಯಾವತ್ತು ಹೇಸಿಗೆ ಅನ್ನೋದಿಲ್ಲ, ಹೌದಲ್ರಿ? ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಇರ್ಬೋದು ಹೊರತಾಗಿ ಕೆಟ್ಟ ತಾಯಿ ಇರೋದಕ್ಕೆ ಬಹಳ ದುರ್ಲಭ ಅಂತ. ಮನೆಯಲ್ಲಿ ಹೊರಗಡೆ ದುಡಿಯೋದಕ್ಕೆ ಹೋಗಿರುವಂತಹ ವ್ಯಕ್ತಿ ದುಡಿದು ಬಂದಾಗ ಮನೆಯಲ್ಲಿ ತಂದೆ ಕೇಳ್ತಾನೆ, ಎಷ್ಟು ದುಡಿದಿ ಅಂತ. ಹೆಂಡತಿ ಕೇಳ್ತಾಳೆ, ನನಗೆ ಎಷ್ಟು ಉಳಿಸಿದಿ ಅಂತ. ಮಕ್ಕಳು ಕೇಳ್ತಾರ, ನಮಗೇನು ತಂದಿ ಅಂತ. ಆದ್ರೆ ಬೆಳಗ್ಗೆ ಹೋದವ ಸಾಯಂಕಾಲವರೆಗೆ ದುಡಿದು ದುಡಿದು ಬಂದಿಯಲ್ಲಪ್ಪ, ಹೊಟ್ಟಿಗೆ ಏನು ಊಟ ಮಾಡಿದ ಮಧ್ಯಾಹ್ನ ಅಂತ ಕೇಳುವಂತ ಏಕೈಕ ಜೀವಿ ಅಂತಂದ್ರೆ ಅದು ತಾಯಿ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ಮನೆಯೊಳಗೆ ಏನಾದರೂ ಸ್ವಲ್ಪ ಅಪ್ಪು ಹೆಚ್ಚು ಕಡಿಮೆ ಆಗಿ, ಅಪ್ಪಿತಪ್ಪಿ ಏನಾದರೂ ಹೆಚ್ಚು ಕಡಿಮೆ ಆಗಿ, ಜಗಳ ಆಗಿ, ಏನೇನೋ ಆಗಿ ಶಟ್ಕೊಂಡ್ರು ಅಂತಂದ್ರೆ ಇದ್ದ ಡಬರಿ ಎಲ್ಲ ಡಬ್ ಹಾಕಿ, ಇದ್ದ ಡಬರಿ ಎಲ್ಲ ನೆಕ್ಕಿ ಸ್ವಚ್ಛ ಮಾಡಿ ಮಲ್ಕೊಳ್ಳೋರು ಹೆಂಡತಿ. ಆದ್ರ ಸಿಟ್ಟು ಬಂದಾಗಲೂ ಸಹಿತ ಪ್ರೀತಿಯಿಂದ ಅಡಿಗೆ ಮಾಡಿ ಎಲ್ಲ ಮಾಡಿ ಮಾಡಿಟ್ಟು ಒಂದು ಸರಿಗೆ ನೀರು ಕುಡಿದು ಉಪವಾಸ ಮಲಗುವಂಥವಳ ತಾಯಿಯೇ ಹೊರತು ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನೀವು ಸಿಟ್ಟಿಗೆದ್ರಿ, ಯವ್ವ ನಾವೆಲ್ಲ ಸ್ವಚ್ಛ ಮಾಡ್ತೀವಿ ಅಜ್ಜರ ಅಂತ. ಅದಕ್ಕೆ ವಿಚಾರ ಮಾಡ್ರಿ. ಇವತ್ತು ಮಾಡರ್ನ್ ತಾಯಂದಿರನ್ನು ಉಟ್ಕೊಳ್ತಾ ಇದ್ದಾರೆ. ಬಹುಶಃ ಮಾಡರ್ನ್ ತಾಯಂದ್ರ ಹೆಸರನ್ನು ಕೇಳಿರ್ಬೋದು ನೀವು. ಏನ್ರಿ ಅಂತಾರೆ, ಯಾರಿಗೆ ಮಾಡರ್ನ್ ತಾಯಂದಿರು ಅಂತ. ಯಾರಿಗೆ ಒಬ್ಬಾಕಿಗೆ ಹೆರಿಗೆ ನೋವು ಪ್ರಾರಂಭ ಆಯ್ತಂತ. ಹೆರಿಗೆ ನೋವು ಅಂದ್ರೆ ಗೊತ್ತಾಗುತ್ತಲ್ಲ, ಹೆರಿಗೆ ನೋವು ಪ್ರಾರಂಭ ಆಯಿತು, ಫೋನ್ ಹಚ್ಚಿದ್ರು. ಎದಕ್ಕೆ? 108ಕ್ಕೆ. ಹಾ, ಅದಕ್ಕೂ ಹೆಸರು ಬಹಳ ಚಂದ ಇಟ್ಟಾರೆ ಅವ್ವ. ಈ ಮನುಷ್ಯಗೂ 108 ರೋಗ ಅಂತ ತಿಳ್ಕೊಂಡು ಅದಕ್ಕೂ 108 ಇಟ್ಟಾರೆ. ಮೊದಲಿನ ಕಾಲದ ಹಿರಿಯ ತಾಯಂದಿರಿಗೆ ಕೇಳಿ ನೀವು, ಅಮ್ಮ ಎಷ್ಟು ಮಂದಿ ಮಕ್ಕಳು ಅಂತ ಕೇಳಿದ್ರೆ ಏನಿಲ್ಲಪ್ಪ, ಭಾಳೇನಿಲ್ಲ, ಒಂದು 6 ಇನ್ಕಮಿಂಗ್ ಒಂದು 6 ಔಟ್ ಗೋಯಿಂಗ್ ಅಂತ ಹೇಳ್ತಿದ್ರು ಅವರು ಹಿರಿಯ ತಾಯಂದಿರು. ನೂರಾರು 90 ವರ್ಷ 100 ವರ್ಷ ಮೇಲ್ಪಟ್ಟಿದ್ದಂತ ತಾಯಂದಿರು ಕೇಳಿದಾಗ 6 ಇನ್ಕಮಿಂಗ್ 6 ಔಟ್ ಗೋಯಿಂಗ್. ಔಟ್ ಗೋಯಿಂಗ್ ಅಂದ್ರೆ 6 ಗಂಡು 6 ಹೆಣ್ಣು ಅಂತ. ಈಗ ಕೇಳ್ರಿ, ಯಪ್ಪ ಒಂದು ಗಂಡು ಒಂದು ಹೆಣ್ಣು ಅಯ್ಯಪ್ಪ. ಯಾಕಂದ್ರೆ ಒಂದು ಗಂಡು ಒಂದು ಹೆಣ್ಣು ಆಗೋದ್ರಾಗ 7-11 ಆಗಿರ್ತೈತಿ ಇವಾಗಿನ ಪರಿಸ್ಥಿತಿ. ಯಾಕಂದ್ರೆ ಅವಾಗ ತಿನ್ನುವಂಥ ಆಹಾರನೂ ಅಷ್ಟು ಗಟ್ಟಿಮುಟ್ಟಿತ್ತು. ಸ್ವತಃ 3 ಗಂಟೆಗೆ ಎದ್ದು ಹೊಲಕ್ಕೆ ಹೋಗಿದ್ರು ದುಡಿಯೋದಕ್ಕೆ. 10 ಗಂಟೆ ಅಂದ್ರೆ ಹೊಳ್ಳಿ ಬಂದು ಮನೆಯೊಳಗೆ ಊಟ ಮಾಡ್ತಿದ್ರು. ಇವತ್ತು ನಾವು ಹೇಳೋದ 10 ಗಂಟೆ ಆಗೈತಿ, ಹೌದಲ್ರಿ? ಏನೋ ಹೇಳ್ತಾ ಇದ್ನಲ್ಲ, ಹಿಂಗ ಒಂದು ಸ್ವಲ್ಪ ಲಕ್ಷ್ಯ ಚೇಂಜ್ ಹಾಕೊಂಡ್ರೆ ನಮ್ಮದು ಟ್ರ್ಯಾಕ್ ತಪ್ಪಿಬಿಡ್ತದೆ. ಹಾ, ಏನ್ ಹೇಳ್ತಾ ಇದ್ನಮ್ಮ? ಹಾ, ಹೆರಿಗೆ ನೋವು ಪ್ರಾರಂಭ ಆಯಿತು, 108ಕ್ಕೆ ಫೋನ್ ಹಚ್ಚಿದ್ರು. ಈಗ ಏನಿಲ್ಲ, ಈಗ ಕಟ್ ಮಾಡೋದು ತೆಗೆದು ಆಪರೇಷನ್ ಮಾಡೋದು, ಮುಗಿದ ಕತಿ. 108 ಫೋನ್ ಹಚ್ಚಿದ್ರು, ಬಂತು, ಕರ್ಕೊಂಡು ಹೋದ್ರು. ಪಾಪ 3-4 ತಾಸು ಆಪರೇಷನ್ ಮಾಡಿದ್ರು. ಪಾಪ ಪ್ರಜ್ಞೆ ತಪ್ಪಿತ್ತು. ಯಾರಿಗೆ? ತಾಯಿಗೆ. ನೋವು ಭಾಳಾಗಿ ಪ್ರಜ್ಞೆ ತಪ್ಪಿತ್ತು. ಅದು ಯಾವುದೋ ಇಂಜೆಕ್ಷನ್ ಕೊಡ್ತಾರಲ್ರಿ, ನೋವಾಗಬಾರ್ದಂತ ಇಂಜೆಕ್ಷನ್ ಕೊಟ್ಟಿದ್ರು, ಪ್ರಜ್ಞೆ ತಪ್ಪಿತ್ತು.
3-4 ತಾಸು ಆದ್ಮೇಲೆ ಪ್ರಜ್ಞೆ ಬಂತಂತೆ. ಪ್ರಜ್ಞೆ ಬಂದಾಗ ಅವಳು ಹಿಂಗೆ ಹಿಂಗೇನ ಆ ಕಡೆ ಈ ಕಡೆ ನೋಡೋದಕ್ಕೆ ಪ್ರಾರಂಭ ಮಾಡಿದ್ಲಂತ. ಯಾರು? ತಾಯಿ. ಅವಾಗ ಅಲ್ಲೇ ಪಕ್ಕದಾಗಿರುವಂಥ ನರ್ಸು, ಇಲ್ಲೇ ಐತ್ ನೋಡ್ರಿ ನಿಮ್ಮ ಮಗು, ಪಾಪ ಮಗು ಹುಡ್ಕ್ಯಾಡಕ್ ಕುಂತೀರಿ, ನಿಮ್ಮ ಮಗು ಇಲ್ಲೇ ಐತ್ ನೋಡಿ ತಗೊಳ್ರಿ ಅಂತ ಮಗುನ್ ತೊಗೊಂಬಂದ್ಲಂತ. ಅವಾಗ ಅಕ್ಕಿ ಅಂದ್ಲಂತ, ಏ ಮಗು ಇರ್ಲಿ ಬಿಡು, ನಾನು ಆಪರೇಷನ್ದಾಗ ಇಲ್ಲಿ ಫೋನ್ ಇಟ್ಟಿದ್ದೆ, ಎಲ್ಲಿ ಹೋಗೈತೆ ನನ್ನ ಫೋನ್ ಅಂತಂತ ಅಕ್ಕಿ. ಹಣೆ ಹಣೆ ಮಾಡ್ಕೋಬೇಕಾಗೈತಿ. ಹೆರಿಗೆ ಬೇನೆ ಪ್ರಾರಂಭ ಆದಾಗ ನನ್ನ ಕೈಯೊಳಗೆ ಫೋನ್ ಇತ್ತು, ಫೋನ್ ಎಲ್ಲ ಐತಿ, ಫೋನ್ ಹುಡ್ಕಾಡಕ್ ಕುಂತೀನಿ ಅಂದ್ಲಂತ ಆಕಿ. ಏನು ಮಾಡೋದಕ್ಕೆ ಬರೋದಿಲ್ಲ. ಇವತ್ತಿನ ಮಾಡರ್ನ್ ತಾಯಿ ಅಂದ್ರೆ ಹುಡ್ಕೊಳ್ತಾ ಇದ್ದಾರೆ ಇಂಥವು. ಅದಕ್ಕೆ ವಿಚಾರ ಮಾಡಬೇಕು. ಒಬ್ಬ ಬಹಳ ಅದ್ಭುತವಾಗಿ ಒಂದು ಮಾತನ್ನು ಬರ್ದಾನ. ನಾನು ತಪ್ಪು ಮಾಡಿದಾಗ ನನ್ನ ಪರವಾಗಿ ನಿಂತು ಅಪ್ಪನೊಡನೆ ವಾದ ಮಾಡಿದ ಮೊದಲ ಲಾಯರ್ ನನ್ನಮ್ಮ. ನಾನು ತಪ್ಪು ಮಾಡಿದಾಗ ನನ್ನ ಪರವಾಗಿ ನಿಂತುಕೊಂಡು ಅಪ್ಪನ ಜೊತೆ ವಾದ ಮಾಡಿದ ಮೊದಲ ಲಾಯರ್ ನನ್ನಮ್ಮ. ನಾನು ಬಿದ್ದು ಗಾಯ ಮಾಡಿಕೊಂಡಾಗ, ನಾನು ಬಿದ್ದ ಗಾಯ ಮಾಡಿಕೊಂಡಾಗ ತನ್ನ ಸೀರೆಯ ಸೆರಗನ್ನು ಹರಿದು ಅರಿಶಿಣ ಹಾಕಿ ಕಟ್ಟಿದಂತಹ ಮೊದಲ ಡಾಕ್ಟರ್ ನನ್ನಮ್ಮ. ನಾನು ಬಿದ್ದು ಗಾಯ ಮಾಡಿಕೊಂಡಾಗ ತನ್ನ ಸೀರೆಯ ಸೆರಗನ್ನ ಹರಿದು ಅರಿಶಿಣ ಹಾಕಿ ಕಟ್ಟಿದಂತಹ ಮೊದಲ ಡಾಕ್ಟರ್ ನನ್ನಮ್ಮ. ನಾನು ಹೊಲಸು ಮಾಡಿಕೊಂಡಾಗ ಹೇಸಿಗೆ ಇಲ್ಲದೆ ಪ್ರೀತಿಯಿಂದ ತೊಳೆದು ಬೆಳೆದು ಸ್ವಚ್ಛವನ್ನಾಗಿ ಮಾಡಿದಂತಹ ಮೊದಲ ಸೇವಕಿ ನನ್ನಮ್ಮ. ನಾನು ಹೊಲಸು ಮಾಡಿಕೊಂಡಾಗ ನನ್ನನ್ನು ತೊಳೆದು ಬಳೆದು ಸ್ವಚ್ಛ ಮಾಡಿದಂತಹ ಮೊದಲ ಸೇವಕಿ ನನ್ನಮ್ಮ. ನಾನು ಆಟವಾಡುವಂತಹ ಸಂದರ್ಭದಲ್ಲಿ, ಆಟಿಕೆ ಸಾಮಾನುಗಳು ಮುರಿದಂತಹ ಸಂದರ್ಭದಲ್ಲಿ, ನಾನು ಅಳಲು ಪ್ರಾರಂಭಿಸಿದಂತಹ ಸಂದರ್ಭದಲ್ಲಿ ಆ ಆಟಿಕೆ ಸಾಮಾನುಗಳನ್ನು ಜೋಡಿಸಿದಂತಹ ಜಗತ್ತಿನ ಮೊದಲ ಎಂಜಿನಿಯರ್ ನನ್ನ ಅಮ್ಮ, ನನ್ನ ಅಮ್ಮ, ನನ್ನ ಅಮ್ಮ ಅಂತ ಬರೀತಾನ. ಮತ್ತಿಷ್ಟೆಲ್ಲ ಕೇಳಿದ್ರು ಸಹಿತ ಗಪ್ಪ ಕೂತ್ಕೊಂಡ್ರಿ ಅಂದ್ರೆ ನಿಮ್ಗೇನು ಹೇಳಬೇಕು? ಹೊಡಿರಿ ಒಂದು ಜೋರಾಗಿ ಚಪ್ಪಾಳೆ. ಎಷ್ಟು ಅದ್ಭುತವಾಗಿ. ಅದಕ್ಕಾಗಿ ಒಂದಿಷ್ಟು ತಾಯಿ ಅಂತಂದ್ರೆ ಬಹಳ ದೊಡ್ಡವಳು. ಬಹುಶಃ ಈ ಜಗತ್ತಿನಲ್ಲಿ ನಾನು ಮಕ್ಕಳಿಗೆ ಹೇಳುವಂಥ ಒಂದೇ ಒಂದು ಮಾತು ಅಂತಂದ್ರೆ, ನೀವು ಜಗತ್ತಿನಲ್ಲಿ ಯಾವ ಗುಡಿಗುಂಡಾರಗಳಿಗೆ ಹೋಗಿ, ಯಾವ ದೇವಸ್ಥಾನಗಳಿಗೆ ಹೋಗಿ ದೇವರನ್ನು ನಮಸ್ಕಾರ ಮಾಡ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ. ದಿನಾಲು ಒಂದಿಷ್ಟು ಎದ್ದ ಮೇಲೆ ಒಂದಿಷ್ಟು, ಸ್ನಾನ ಗೀನ ಮಾಡ್ಕೊಂಡ ಮೇಲೆ ಒಂದಿಷ್ಟು ನಿಮ್ಮ ಹಡೆದಂತಹ ತಂದೆ ತಾಯಿಗಳಿಗೆ ಏನಾದರೂ ನಮಸ್ಕಾರ ಮಾಡಿದ್ದೇ ಕರೆ, ಆದ್ರೆ ಭೂಮಿ ಮೇಲಿರುವಂತಹ ಪ್ರತಿಯೊಂದು ದೇವರಿಗೂ ಸಹಿತ ನಮಸ್ಕಾರ ಮಾಡಿದಂತೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ, ಒಬ್ಬ ಕವಿ ಒಂದು ಸುಂದರವಾದಂತಹ ಚಿತ್ರ ಬರೆದ್ರ ಅದರ ಕೆಳಗೆ ಆರ್ಟ್ ಅಂಡ್ ಬಾಯ್ ಅಂತ ತಿಳ್ಕೊಂಡು ತನ್ನ ಹೆಸರನ್ನು ಬರ್ಕೊಳ್ತಾನೆ. ಹೌದಲ್ರಿ? ಒಂದು ಸುಂದರವಾದಂತಹ ಚಿತ್ರವನ್ನು ಬಿಡಿಸಿದ್ರ ಆರ್ಟ್ ಬಾಯ್ ಅಂತ ತನ್ನ ಹೆಸರು ಹಾಕೊಳ್ತಾನೆ. ಒಬ್ಬ ಶಿಲ್ಪಿ ಸುಂದರವಾದಂತಹ ಒಂದು ಮೂರ್ತಿಯನ್ನು ಕೆತ್ತಿದ್ರೆ ತನ್ನ ಕೆಳಗಡೆ ತನ್ನ ಹೆಸರನ್ನು ಹಾಕೊಳ್ತಾನೆ. ಹೌದಲ್ರಿ? ಹ್ಞೂ ಅನ್ರಿ, ಮತ್ತೆ ಹಂಗೆ ಗಪ್ಪ ಕೂತ್ಕೊಂಡ್ರಿ.
ಒಂದು ಸುಂದರವಾದಂತ ಒಂದು ಮೂರ್ತಿಯನ್ನು ಕೆತ್ತಿದ್ರ ಆರ್ಟ್ ಬಾಯ್ ಅಂತ ತಿಳ್ಕೊಂಡು ಕೆಳಗೆ ತನ್ನ ಹೆಸರನ್ನ ಹಾಕೊಳ್ತಾನ. ಆದ್ರೆ ಒಬ್ಬ ತಾಯಿ 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿ ಕೊನೆಗೆ ಒಯ್ದು ಶಾಲೆಗೆ ಹಚ್ಚುವಂತಹ ಸಂದರ್ಭದಲ್ಲಿ ಅವರ ಅಪ್ಪನ ಹೆಸರು ಬರೆಸ್ತಾಳೆ ಹೊರತಾಗಿ ತನ್ನ ಹೆಸರು ಬರೆಸೋದಿಲ್ಲ ಅನ್ನುವಂಥದ್ದನ್ನು ಸಹಿತ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ, ಹಡಿದಂತಹ ತಂದೆ ತಾಯಿಗಳು ಬದುಕಿದ್ದಾಗಲೇ, ಜೀವಂತ ಇದ್ದಾಗಲೇ ಅವ್ರನ್ನ ಒಂದಿಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವಂಥದ್ದನ್ನು ನಾವೆಲ್ಲ ಮಾಡಬೇಕು. ಮತ್ತು ನಾಳೆ ಏನಾದರೂ ಹೆಚ್ಚು ಕಡಿಮೆಯಾಗಿ ತಂದೆ ತಾಯಿಗಳು ತೀರಿ ಹೋದ ಮೇಲೆ ಎದೆ ಎದೆ ಬಡ್ಕೊಂಡು ಅತ್ತರೆ ಏನೂ ಪ್ರಯೋಜನ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ, ಅದಕ್ಕಾಗಿ ತಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಮ್ಮ ಜೀವನಕ್ಕಾಗಿ, ನಮ್ಮ ಬದುಕಿಗಾಗಿ ಎರಡು ಜೀವಿಗಳು ನಿರಂತರವಾಗಿ ಮಳೆ ಅನ್ನದೆ, ಬಿಸಿಲೆನ್ನದೆ, ಚಳಿಲೆನ್ನದೆ ಎಲ್ಲೋ ದುಡಿದು ಏನೋ ಕಷ್ಟಪಟ್ಟು ನಮ್ಮ ಜೀವನವನ್ನು ಕಟ್ತಾ ಇದ್ದಾರೆ ಅಂತಂದ್ರೆ, ಅಂತಹ ಪವಿತ್ರ ಜೀವಗಳು ಅಂತಂದ್ರೆ ಹಡಿದಂತಹ ತಂದೆ ತಾಯಿ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ, ಬಹಳ ಮಂದಿ ತಂದೆ ತಾಯಿ ತೀರಿ ಹೋದ ನಂತರ ಏನ್ ಮಾಡ್ತಾರ್ರಿ ಯಜಮಾನ್ರ? ಕಟ್ಟೆ ಮೇಲೆ ಕುಂತವ್ರ. ತಂದೆ ತಾಯಿ ತೀರಿ ಹೋದ್ಮೇಲೆ ಏನ್ ಮಾಡ್ತಾರ? ಅಪ್ಪನ ಹಾಸಿಗೆ ಒಯ್ದು ಬೆಂಕಿಯಾಗ ಒಯ್ತಾರ ಅಥವಾ ಸುಟ್ಟು ಬಿಡ್ತಾರ? ಹೌದಲ್ರಿ? ಅಪ್ಪ ಯೂಸ್ ಮಾಡುವಂತಹ, ಮನೆಯಲ್ಲಿ ಹಡೆದ ತಂದೆ ತಾಯಿ, ವಯಸ್ಸಾದಂತಹ ತಂದೆ ತಾಯಿ ಯೂಸ್ ಮಾಡುವಂತಹ ವಸ್ತುಗಳನ್ನ, ಒಡವೆಗಳನ್ನ, ಒಡವೆಯನ್ನು ಒಗೆದ್ರು ಬಿಡ್ರಿ, ಹಾಸಿಗೆಯನ್ನ, ಹೊಚ್ಕೊಳ್ಳುವ ಕೌದಿಯನ್ನ, ತಲೆದಿಂಬನ್ನ ಎಲ್ಲ ಒಯ್ದು ಮತ್ತೊಬ್ಬರಿಗೆ ದಾನ ಮಾಡ್ತಾರೆ ಅಥವಾ ಸುಟ್ಟು ಬಿಡ್ತಾರ. ಅದನ್ನೇ ಅಪ್ಪ ಮಾಡಿಟ್ಟಿರುವಂತಹ ಗಂಟನ್ನು ಒಂದಿಟ್ಟು ಒಯ್ದು ಬೆಂಕಿ ಹಚ್ಬೇಕು ಏನ್ರಿ? ಒಂದಿಟ್ಟು ಒಯ್ದು ದಾನ ಮಾಡ್ಬೇಕು. ಏ ಅಜ್ಜಾರ, ಅದನ್ನ ಹೆಂಗ್ ಸುಡಾಕ್ ಬರತ್ರಿ? ಅದನ್ನ ಹೆಂಗ ದಾನ ಮಾಡಕ್ ಬರತ್ರಿ? ಅವ್ರ ವಸ್ತುಗಳು ಬೇಕಾಗಿಲ್ಲ, ಆದ್ರೆ ಅವ್ರು ಗಳಿಸಿಟ್ಟಿರುವಂತ ಗಂಟು ಮಾತ್ರ. ಬಹುಶಃ ನೀವೆಲ್ಲ ತಗೊಂಡಿರಿಲ್ಲ? ಹಾ, ಅದಕ್ಕೆ ಗಪ್ಪನ ಕೂತ್ಕೊಂಡಾರ. ಅದಕ್ಕ ಇವತ್ತು ಇದ್ದಾಗಲೇ ಒಂದಿಷ್ಟು ತಂದೆ ತಾಯಿಯನ್ನ ಪ್ರೀತಿ ಮಾಡೋಣ, ಒಂದಿಷ್ಟು ಪ್ರೀತಿಯಿಂದ ಅವರನ್ನು ನೋಡಿಕೊಳ್ಳೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ, ಇವತ್ತು ಯಾವ ಹಡೆದ ತಂದೆ ತಾಯಿಗಳು ಸಹಿತ ವಯಸ್ಸಾದ ಮೇಲೆ ಮಗನಿಂದ ಏನು ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತು ಕೇಳ್ತಾರನ್ರಿ? ಯಾರು ಏನೂ ಕೇಳೋದಿಲ್ಲ. ಪ್ರೀತಿ ಎರಡು ಮಾತುಗಳು, ಅಮ್ಮ ಆರಾಮದಿಯಾ, ಹೊಟ್ಟೆ ತುಂಬ ಊಟ ಆಗೈತೆ, ಮತ್ತೇನಾದರೂ ಬೇಕಾ, ಎರಡೇ ಎರಡು ಮಾತು. ಅವರು ಹೆಚ್ಚಿಗೆ ಏನು ಬಯಸೋದಿಲ್ಲ ಅಲ್ಲ. ಅದಕ್ಕಾಗಿ ಹಡೆದಂತಹ ತಂದೆ ತಾಯಿಗಳಿಗೆ ಒಂದಿಷ್ಟು ಸೇವೆಯನ್ನು ಮಾಡೋಣ, ಅವರನ್ನ ಪ್ರೀತಿಯಿಂದ ಕಾಣೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ, ಇವತ್ತಿನ ದಾಸೋಹದ ಸೇವೆಯನ್ನ ದಿವಂಗತ ಕಟ್ಟೆಪ್ಪ ಮತ್ತು ಧರ್ಮಪತ್ನಿಯಾಗಿರುವಂತಹ ಶ್ರೀಮತಿ ಲಕ್ಷ್ಮಿ ಮತ್ತು ಮೊಮ್ಮಕ್ಕಳು, ಮಲ್ಲಾಪುರ್, ಆಂಧ್ರ ಪ್ರದೇಶ, ಇವರು ಇವತ್ತಿನ ದಾಸೋಹದ ಸೇವೆಯನ್ನು ವಹಿಸಿಕೊಂಡಿದ್ದಾರೆ. ಒಮ್ಮೆ ಎಲ್ಲರೂ ಕೈಗಳನ್ನು ಮೇಲೆತ್ತಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇವತ್ತು ನೋಡ್ರಿ, ಇಲ್ಲಿ ಆಧ್ಯಾತ್ಮದ ಪ್ರವಚನದಲ್ಲಿ ನಾವೇನಾದರೂ ದಾಸೋಹದ ಸೇವೆಯನ್ನು ಮಾಡಿಸಿದ್ರ ಕೇವಲ ಅಲ್ಲಿ ಅವರಿವರು ಅಂತಲ್ಲ, ಸಾಕ್ಷಾತ್ ಆ ಕಟ್ಟೆ ಬಸವೇಶ್ವರನೇ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡ್ತಾನೆ ಎನ್ನುವಂತಹ ಶ್ರೇಷ್ಠವಾದಂತಹ ಮನೋಭಾವನೆ ಇಟ್ಟುಕೊಂಡು ಅವರು ಭಕ್ತಿಯಿಂದ, ಬಹಳ ಅದ್ಭುತ ಆಗೈತ್ರಿ. ನಾನು ಹೋಗಿದ್ದೆ ಆಗಲೇ ಎಡಿ ಮಾಡಕ್, ಬರೀ ಗೋಡಂಬಿ ದ್ರಾಕ್ಷಿನೇ ಮ್ಯಾಗ ಕಾಣಕಂತಾವು. ಏನಪ್ಪ ಕಟ್ಟೆಪ್ಪ, ಬರೀ ಇವನೇ ಹಾಕಿಯಲ್ಲ ಅಂತಂದೆ ನಾನು. ಅದಕ್ಕೆ ಅಷ್ಟು ಅದ್ಭುತವಾದಂತಹ ಅಡಿಗೆಯನ್ನು, ದಾಸೋಹದ ಸೇವೆಯನ್ನು ಅವರು ಮಾಡಿಸಿದ್ದಾರೆ.
ಅವರು ಜೀವಂತ ಇರುವವರೆಗೂ ಸಹಿತ ಅವರ ಮನೆಯಲ್ಲಿ ಅವರ ಮಕ್ಕಳಿಗೆ ಯಾವತ್ತೂ ಸಹಿತ ಅನ್ನದ ಕೊರತೆ ಆಗದಂತೆ ಆ ಭಗವಂತ ಕಾಪಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಆ ಭಗವಂತ ಕಾಪಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಟ್ಟಾರೆಯಾಗಿ ತಂದೆ ತಾಯಿಯನ್ನು ಗೌರವಿಸೋಣ, ಪ್ರೀತಿಯಿಂದ ಕಾಣೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಕಲ ಸದ್ಭಕ್ತರಿಗೂ ಸಹಿತ ಸನ್ಮಂಗಲವಾಗಲಿ ಅಂತ ಹೇಳ್ತಾ ನಮ್ಮ ಒಂದೆರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇವೆ. ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.